ಮಹಾರಾಷ್ಟ್ರದಲ್ಲಿ ಔರಂಗಜೇಬ್ ಸಮಾಧಿ ವಿವಾದ. ಔರಂಗಜೇಬ್ ಸಮಾಧಿ ಸ್ಥಳಾಂತರ ವಿಚಾರಕ್ಕೆ ಘರ್ಷಣೆ ಉಂಟಾಗಿದೆ. ಮಹಲ್ ಪ್ರದೇಶದ ಎರಡೂ ಕಡೆ ಕಲ್ಲು ತೂರಾಟ ಆಗಿದೆ. ಸಿಕ್ಕ ಸಿಕ್ಕ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗಿದೆ. ಪೊಲೀಸರ ಮೇಲೆಯೂ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟದಲ್ಲಿ ಪೊಲೀಸರು ಸೇರಿ ಇಪ್ಪತ್ತು ಜನರಿಗೆ ಗಾಯಗಳಾಗಿದೆ. ಎರಡು ಗುಂಪುಗಳ ನಡುವೆ ಕಲ್ಲು ತೂರಾಟ ನಡೆದಿದೆ. ಘಟನೆಯ ಸಂಬಂಧ ಹದಿನೇಳು ಜನರನ್ನ ಬಂಧಿಸಲಾಗಿದೆ. ಹಲವು ವಾಹನಗಳಿಗೆ ಬೆಂಕಿಯನ್ನ ಹಚ್ಚಿದ್ರು ಕಿಡಿಗೇಡಿಗಳು. ಘಟನೆಯಲ್ಲಿ ಇಪ್ಪತ್ತೈದು ಬೈಕ್ಗಳು, ಮೂರು ಕಾರುಗಳಿಗೆ ಬೆಂಕಿ ಹಚ್ಚಲಾಗಿದೆ. ಔರಂಗಜೇಬ್ ಸಮಾಧಿ ವಿಚಾರಕ್ಕೆ ಗಲಾಟೆ ಹೆಚ್ಚಾಗಿದೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಸದ್ಯ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಶಾಂತಿ ಕಾಪಾಡುವಂತೆ ಸಿಎಂ ಫಡ್ನಾವಿಸ್ ಮನವಿ ಮಾಡಿದ್ದಾರೆ. ನೋಡಿ, ಮಹಾರಾಷ್ಟ್ರದ ನಾಗ್ಪುರ ಅಕ್ಷರಶಃ ಧಗಧಗಿಸಿದೆ. ಮೊಘಲ್ ದೊರೆ ಔರಂಗಜೇಬ್ ಸಮಾಧಿ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗಿರೋದು. ಭಾರೀ ಹಿಂಸಾಚಾರಕ್ಕೆ ನಗರ ಅಕ್ಷರಶಃ ನಲುಗಿದೆ. ಇದು ನಾಗ್ಪುರದಲ್ಲಿ ಸದ್ಯದ ಪರಿಸ್ಥಿತಿ ಈ ರೀತಿಯಾಗಿದೆ. ಭುಗಿಲೆದ್ದ ಘರ್ಷಣೆ ಅಷ್ಟೇ ಅಲ್ಲದೆ ಹಿಂಸಾಚಾರಕ್ಕೆ, ಉದ್ವಿಗ್ನ ಪರಿಸ್ಥಿತಿಗೆ ಕಾರಣ ಆಗಿರೋದು ಮೊಘಲ್ ದೊರೆ ಔರಂಗಜೇಬ್ ಸಮಾಧಿಯ ಸ್ಥಳಕ್ಕಾಗಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಸಮಾಧಿಯ ಸ್ಥಳಕ್ಕೆ ಇದ್ದಂಥ ವಿವಾದ ಇದು. ನೋಡಿ, ಈ ಛಾವಾ ಸಿನಿಮಾ ಯಾವಾಗ ರಿಲೀಸ್ ಆಯ್ತೋ ಅವತ್ತಿನಿಂದ ಮಹಾರಾಷ್ಟ್ರದಲ್ಲಿ ಔರಂಗಜೇಬ್ ಕಟಕಟೆಯಲ್ಲಿ ನಿಲ್ಲುವಂತೆ ಮಾಡ್ಬಿಟ್ಟಿದೆ. ಸಂಭಾಜಿನಗರ ಜಿಲ್ಲೆಯಲ್ಲಿನ ಔರಂಗಜೇಬ್ನ ಸಮಾಧಿ ವಿವಾದಕ್ಕೆ ಇದೀಗ ಕಾರಣ ಆಗಿರೋದು. ಕೆಲ ದಿನಗಳಿಂದ ಪ್ರತಿಭಟನೆಯ ಕಿಚ್ಚು ಹಬ್ಬಿದೆ. ಈ ಕಿಚ್ಚಿನ ಧರ್ಮ ಗ್ರಂಥಕ್ಕೆ ಬೆಂಕಿ ಬಿದ್ದಿದೆ ಎಂಬ ವದಂತಿ ಮತ್ತಷ್ಟು ಧಗ ಧಗನೆ ಎಬ್ಬಿಸುವಂತೆ ಮಾಡಿದೆ.
कोणतं सरोवर होतं?
ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಸದ್ಯ ಇದು ಮಹಾರಾಷ್ಟ್ರ ನಾಗ್ಪುರದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಹಿಂಸಾಚಾರಕ್ಕೆ ತಿರುಗಿದ ಔರಂಗಜೇಬ್ನ ಸಮಾಧಿ. ಪ್ರಮುಖವಾಗಿ ಏನ್ ಸಮಸ್ಯೆ ಆಯ್ತು ಅಂತ ನೋಡೋದಾದ್ರೆ, ಈ ಸಂಭಾಜಿನಗರದಲ್ಲಿ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಪ್ರತಿಭಟನೆ ನಡೆಸುತ್ತೆ. ಈ ಬೆನ್ನಲ್ಲೇ ಧರ್ಮ ಗ್ರಂಥವನ್ನ ಸುಟ್ಟು ಹಾಕಲಾಗಿದೆ ಅಂತ ಒಂದು ವದಂತಿ ಇದೆಯಲ್ಲ, ಆ ವದಂತಿ ಕಾಡ್ಗಿಚ್ಚಿನಂತೆ ಹಬ್ಬಕ್ಕೆ ಶುರು ಆಗ್ಬಿಡತ್ತೆ. ಈ ವದಂತಿಯಿಂದ ಕೆರಳಿದ ಒಂದು ಕೋಮು ಗಲಾಟೆಗಿಳಿಯುತ್ತೆ. ಇದರ ಪ್ರತೀಕಾರ ಕೇಳಿದ ಎದುರಾಳಿ ಮತ್ತೊಂದು ಗುಂಪು ಸಹ ಕಲ್ಲು ತೂರಾಟ ನಡೆಸುತ್ತೆ. ಆ ಬಳಿಕ ಘರ್ಷಣೆಯಿಂದ ವಾಹನಗಳಿಗೆ ಬೆಂಕಿ ಹಚ್ಚೋದು ಈ ತರದೆಲ್ಲ ಕೆಲಸಗಳನ್ನ ಮಾಡ್ಲಾಗತ್ತೆ.